ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು. ಶೇರ್ ಕಮೆಂಟ್ ಮಾಡೋದು ಮರೆಯದಿರಿ.
ಆಗ್ಲೇ ನೀವು ಕೇಳಿದ್ರಲ್ಲ, ಈ ಮನ್ಸಲ್ಲಿ ಜಾಗ ಇಲ್ಲ ಅಂದಮೇಲೆ ತಾಳಿ ಯಾಕೆ ಕಟ್ಟಿಸ್ಕೊಂಡೆ ಅಂತ. ಇಲ್ಲ, ಈ ಮನ್ಸಲ್ಲಿ ನೀವಿಲ್ಲ, ಮನ್ಸಲ್ಲಿ ನೀವಿಲ್ಲ ಅಂತಾನೆ ಹೇಳ್ತಾ ಅದೇ ಸತ್ಯ ಅಂತ ನಾನೇ ನನ್ನ ಸಂಭಾಳಿಸ್ಕೊಂಡೆ. ಆದರೆ ಈಗ ಗೊತ್ತಾಗ್ತಿದೆ, ಕೇವಲ ಮನ್ಸಲ್ಲಲ್ಲ ನನ್ನ ನರನಾಡಿಯಲ್ಲೂ ನೀವಿದ್ದೀರಾ ಅಂತ ಎಂದು ಹೇಳ್ತಿದ್ದವಳ ಕಡೆಗೆ ತಿರುಗಿ ಅಚ್ಚರಿಯಿಂದ ನೋಡ್ತಾನೆ ವಿರಾಜ್. ಅದಕ್ಕೆ ತಾಳಿ ಕಟ್ಟಿಸ್ಕೊಂಡೆ ಎಂದವಳು ಆ ತಾಳಿನ ನೋಡಿ, ಅದಕ್ಕೆ ನಿಮ್ಮ ಕೈಯಾರೆ ಎಲ್ರ ಮುಂದೆ ಈ ತಾಳಿನ ಕಟ್ಟಿಸ್ಕೊಂಡೆ ಎಂದವಳ ನೋಡಿ, ನಿಜವಾಗ್ಲೂನಾ ಎನ್ನುವಂತೆ ಹುಬ್ಬು ಸೇರಿಸಿ ಕೇಳಿದ. ಹೌದು ಸರ್ ಎಂದು ತಲೆ ಆಡಿಸಿದ್ಲು. ಮತ್ತೆ ನನ್ನ ಮೇಲೆ ಅಷ್ಟು ಅನುಮಾನ ಪಡೋಳು ಮತ್ ಯಾಕೆ ನನ್ನ ಜೊತೆಗೆ ರೂಮ್ ಶೇರ್ ಮಾಡ್ತೀಯಾ ಅಂದ್ರಲ್ವಾ? ಮಾಡ್ತೀನಿ. ಯಾವಾಗ ನೀವು ನಾನೇ ಮೈ ಮರೆತ್ರು ನೀವು ಮೈ ಮರೆಯದೆ ನನ್ನ ದೂರ ಇಟ್ಟರು ಆಗ್ಲೇ ಗೊತ್ತಾಯ್ತು ನೀವು ದೇಹಕ್ಕಾಸೆ ಪಡಲ್ಲ ಅಂತ. ಅದೇ ನಂಬಿಕೆ, ಅದೇ ನಂಬಿಕೆ, ನಂಬಿಕೆ ಮೇಲೆ ನಾನು ನಿಮ್ಮ ರೂಮ್ ಅಷ್ಟೇ ಅಲ್ಲ ಬೆಡ್ ಕೂಡ ಶೇರ್ ಮಾಡಿದ್ದು ಎನ್ನುತ್ತಾ ಅವನ ಕಣ್ಣಲ್ಲಿ ಕಣ್ಣಿಟ್ಟು, ನಂಬಿಕೆ ಇಲ್ಲ ಅನ್ನೋ ನೀನು ಇಲ್ಲಿ ತನಕ ಯಾಕೆ ಹುಡುಕಿ ಬಂದೆ ಅಂತ ಕೇಳಿದ್ರಲ್ವಾ? ಆಗ್ಲಿಲ್ಲ ವಿರಾಜ್ ಸರ್, 10 ಗಂಟೆ ಮೀರಿದ್ದೆ ತಡ, ಈ ಕೈ ಕಾಲು ನಡುಗೋಕ್ ಶುರುವಾಯಿತು. ಈ ಹೃದಯ ವಿರಾಜ್ ಸರ್ ವಿರಾಜ್ ಸರ್ ಅಂತ ಬಡ್ಕೊಳ್ಳೋಕೆ ಶುರು ಮಾಡ್ತು. ನನ್ನ ಉಸಿರು ಹಿಡಿತ ಮೀರಿ ಏರು ಬೇರಾಯಿತು. ಗೊತ್ತಿಲ್ದೇನೆ ಈ ಕಣ್ಗಳು ಅಳೋಕೆ ಶುರು ಮಾಡಿದ್ವು. ನಿಮ್ಮನ್ನು ನೋಡದೆ ಹೇಗಿರಲಿ ಅನ್ನಿಸ್ತು, ಅದಕ್ಕೆ ಓಡೋಡಿ ಬಂದೆ ಎಂದವಳು ಅವನ ಕೈ ಹಿಡಿದು, ನಂಗೇನಾದರೂ ಆದರೆ ನಿಂಗೆ ಯಾಕೆ ನೋವಾಗತ್ತೆ ಅಂದ್ರಲ್ಲ, ಬಾಯಿ ತುಂಬ ಆಫ್ ಶರ್ಟ್ ಅಂತಿರಲ್ಲ, ನಿಮಗೆ ನೋವಾದರೆ ನಂಗಾಗಲ್ವಾ? ನಂಗೆ ಮರ್ಯಾದೆ ಸಿಗದ ಜಾಗದಲ್ಲಿ ಒಂದು ಕ್ಷಣ ನಿಲ್ಲಲ್ಲ ನೀವು. ನಂಗೆ ಗೌರವ ಕೊಡದ ಯಾವುದೇ ವ್ಯಕ್ತಿಯಾದರೂ ಸಹಿಸಲ್ಲ ನೀವು. ನಿಮ್ಮ ಕನಸಿನ ಜೀವ ಎಲ್ಲಿ ಸ್ಟೇಜ್ ತೋರ್ದು ಬಂದ್ರಿ, ಅಪ್ಪ ಅಮ್ಮ ಅಂತ ನೋಡಿದೆ ನನ್ನ ಪರ ನಿಂತ್ರಿ, ನನ್ನ ಬೆನ್ನೆಲುಬಾಗಿ ನನ್ನ ಕಷ್ಟಕ್ಕೆ ಸುಖಕ್ಕೆ ಭಾಗಿಯಾಗೋ ನಿಮ್ಮಂಥ ಗಂಡನಿಗೆ ಏನಾದರೂ ಆದರೆ ಹೇಗೆ ಸುಮ್ಮನಿರೋಕ್ಕಾಗತ್ತೆ ವಿರಾಜ್ ಸರ್? ಕೋಪದಲ್ಲೂ ನೀವು ತೋರಿಸೋ ಕಾಳಜಿಗೆ ಸೋಲ್ದೇ ಇರೋಕ್ಕಾಗತ್ತಾ ನಾನು? ಬೈಗುಳದಲ್ಲೂ ಪ್ರೀತಿ ತೋರುವ ನಿಮ್ಮನ್ನು ದೂರ ಮಾಡ್ಕೊಳ್ಳೋಕ್ಕಾಗತ್ತಾ ನಾನು? ಹಾಗಲ್ಲ, ನಿಮ್ಮಿಂದ ದೂರ ಇರೋಕ್ಕೆ ನನ್ನಿಂದಾಗಲ್ಲ. ಈ ಲಂಕಾಧಿಪತಿಗೆ ಸೋತೋಗಿದ್ದೀನಿ ನಾನು. ಸಂಪೂರ್ಣವಾಗಿ ನನ್ನನ್ನು ನಾನು ಮರ್ತೋಗಿದ್ದೀನಿ. ನಿಮ್ಮಷ್ಟು ಮಾತಾಡೋಕ್ಕೆ ಬರಲ್ಲ ನನಗೆ. ಯಾಕೆ ನಾನು ನಿಮ್ಮನ್ನು ಹಚ್ಕೊಂಡೆ ಅಂದರೆ ನಿಮ್ಮ ಸಿಡುಕು ಸಿಹಿ ಮಾತಿಗೆ ಕಹಿಯಾಗಿ ಕೋಪ ಮಾಡಿಕೊಂಡ್ರು ನೀವು ತೋರಿಸೋ ಕಾಳಜಿ ಕಾರಣಕ್ಕೆ ಅದಕ್ಕೆ ಸೋತೆ.
ಇನ್ನು ನನ್ನ ಮನಸ್ಸಲ್ಲಿರೋ ಮಾತು ಹೇಳ್ದೆ ಸತಾಯಿಸಲ್ಲ ವಿರಾಜ್ ಸರ್, ಸತಾಯಿಸಲ್ಲ. ಈ ಮಂಡೋದ್ರಿಗೆ ನಿಮ್ಮ ಮೇಲೆ ಪ್ರೀತಿಯಾಗಿ ತುಂಬ ದಿವಸ ಆಯಿತು. I love you Viraj sir ಎಂದಳು. ಅವನಿಗೆ ಇವೆಲ್ಲ ಕನ್ಸಲ್ಲ ತಾನೇ ಅನ್ಸಿ, ಇನ್ನು ಎಷ್ಟು ತರ್ತಾರ ಕನ್ಸಲ್ಲಿ ಬಂದು ತಲೆ ಕೆಡಿಸ್ತೀಯೆ, ಇಲ್ಲಿ ಲವ್ ಮಾಡ್ತೀಯಾ, ರಿಯಲ್ ಆಗಿ ಹೇಟ್ ಮಾಡ್ತೀಯಾ, ಹೋಗೆ ಸುಮ್ಮನೆ ಎಂದವನ ನೋಡಿ, ಇನ್ ಮುಂದೆ ಕನಸು ಕಾಣೋ ಅವಶ್ಯಕತೆ ಇಲ್ಲ ಸರ್, ಈ ಮಂಡೋದ್ರಿ ನಿಮ್ಮ ದಾರಿಗೆ ಬಂದಾಯಿತು. I love you sir, ನಿಜವಾಗ್ಲೂ ನಾನು ನಿಮ್ಮನ್ನು ಪ್ರೀತಿಸ್ತಿದ್ದೀನಿ ಎಂದಳು. ಪುಟ್ಟ ಮಗುವಿನ ಹಾಗೆ ನೋಡ್ತಿದ್ದ. ನಮಗೆ ಬರ್ತಿಲ್ವಾ ಸರ್ ಎಂದಳು. ತಲೆ ಅಡ್ಡಡ್ಡ ಆಡಿಸಿದ ಇಲ್ಲ ಎಂದು. ತಕ್ಷಣ ಕೈ ಬಿಟ್ಟು ಅವನ ಕೊರಳಿಗೆ ತನ್ನೆರಡೂ ಕೈ ಸೇರಿಸುತ್ತಾ, ಇನ್ಮುಂದೆ ಯಾವತ್ತೂ ನಿಮ್ಮ ಮೇಲೆ ನಂಬಿಕೆ ಕಳ್ಕೊಂಡಂತೆ ಮಾತಾಡಲ್ಲ ಸರ್, ಯಾವತ್ತೂ ಮಾತಾಡಲ್ಲ. ನಿಮ್ಮ ಮನಸ್ಸಿಗೆ ನಾನು ಯಾವತ್ತೂ ನೋವು ಮಾಡಲ್ಲ ಸರ್. ಜೀವನ ಪರ್ಯಂತ ನಿಮ್ಮನ್ನು ಪ್ರೀತಿಸೋದೇ ನನ್ನ ಲೈಫ್ ಟೈಮ್ ಜಾಬ್ ಎಂದು ಸಿಹಿಯಾಗಿ ನಗುತ್ತಾ ಹೇಳಿದ್ಲು ಸಿರಿ. ವಿರಾಜ್ಗೆ ತನ್ನ ಹೆಂಡತಿ ಅವನ ಪ್ರೀತಿನ ಒಪ್ಪಿದ್ಲ ಈಗಲೂ ನಂಬಲು ಘಾಸಿ ಆಯಿತು. ಇದೆಲ್ಲ ನಿಜಾನೇನೆ? ನೀ ನನ್ನ ಪ್ರೀತಿ ಮಾಡ್ತಿದ್ಯಾ? ಏಪ್ರಿಲ್ ಫೂಲ್ ಥರ ಆಗಸ್ಟ್ ಫೂಲ್ ಮಾಡ್ತಿಲ್ಲ ತಾನೆ ಎಂದ. ಇಲ್ಲ ಸರ್, ನಿಮಗೆ ನಂಬಿಕೆ ಬರ್ತಿಲ್ವಾ ಎಂದಳು ತುಸು ನಗುತ್ತಾ. 80% ಇದೆ, ಆದರೆ ಎಂದು ರಾಗ ತೆಗೆದವನ ನೋಡಿ, ಇನ್ನು 20% ಈಗ ಬರುತ್ತೆ ನೋಡಿ ಎನ್ನುತ್ತಾ ಅವನ ತುಟಿಗೆ ತನ್ನ ತುಟಿ ಸೇರಿಸಿದ್ಲು ಸಿರಿ. ಈಗ ನಂಬಿಕೆ ಬರಲೇಬೇಕಾಯ್ತು. ಅವಳಾಗಿ ಅವಳೇ ತುಟಿಗೆ ಮುತ್ತು ಕೊಡೋದು ಅಂದರೆ ಸುಮ್ಮನೆನಾ? ವಿರಾಜ್ ತಬ್ಬಿಬ್ಬಾಗಿ ನೋಡ್ತಿದ್ದ. ಈಗ ನಂಬ್ತೀರಾ ಎಂದಳು ಮುತ್ತಿಟ್ಟು. ಅವಳ ಪ್ರಶ್ನೆಗೆ ಹ್ಞೂ ಎನ್ನುತ್ತಾ ಅತ್ತಿತ್ತ ನೋಡೋ ಹಾಗೆ ನೋಡಿ ಅವಳ ನಡು ಬಳಸಿದವನು, ನಾನು ಟೆಸ್ಟ್ ಮಾಡಿದ ಮೇಲೆ ಹೇಳ್ತೀನಿ ಎಂದು ದೀರ್ಘ ಚುಂಬನ ನೀಡಿದ್ದ. ಮೊದಲೆಲ್ಲ ಆತ ಎಷ್ಟೇ ಮುತ್ತಿಟ್ರು ಇಬ್ಬರ ಮಧ್ಯೆ ಯಾವುದೋ ಭಾವನೆ ಇರ್ತಿತ್ತು. ಆದರೆ ಈಗ ಇಬ್ಬರ ಮನಸ್ಸಲ್ಲಿ ಕೇವಲ ಪ್ರೀತಿಯಷ್ಟೇ ಇದೆ. ಅವನ ಮುತ್ತಿಗೆ ಪ್ರತಿ ಮುತ್ತಿಡುತ್ತಾ ಸ್ಪಂದಿಸಿದ್ಲು. ಸುದೀರ್ಘ ಚುಂಬನ ನೀಡಿ ಅವಳ ಕಡೆ ನೋಡಿದ. ಅವಳ ತುಟಿಯಷ್ಟೇ ಕೆಂಪಾಗಿತ್ತು ಅವಳ ಕೆನ್ನೆ. ಒದ್ದೆ ಬಟ್ಟೆ, ತಣ್ಣನೆಯ ವಾತಾವರಣ, ಕತ್ತಲೆ ಕೋಣೆ ಇಬ್ಬರಿಗೂ ಹೇಳಿ ಮಾಡಿಸಿದ ಗಳಿಗೆ ಎನಿಸಿತು ಅವನಿಗೆ. ಅವಳಂತೂ ಅವನನ್ನ ನೇರವಾಗಿ ನೋಡ್ತಾನೇ ಇಲ್ಲ. ನಾಚಿಕೆಯ ಮುದ್ದೆಯಾಗಿದ್ಲಲ್ವಾ? ಒದ್ದೆ ಬಟ್ಟೆಯಲ್ಲಿ ಸಿರಿ ತುಂಬ ತಲೆ ಕೆಡಿಸುವ ಹಾಗೆ ಕಾಣಿಸ್ತಿದ್ಲು. ಅವನ ಮೈಯಲ್ಲೂ ವಿದ್ಯುತ್ ಹರಿದಂತಾಯಿತು. ಅವಳ ಕಿವಿಯಲ್ಲಿ, ಬಂಗಾರಿ, ಯಾಕೋ ಹನಿಮೂನ್ ತನಕ ಕಾಯೋ ಮನ್ಸಿಲ್ಲ ನನಗೆ ಎಂದ. ಅವಳು ಮತ್ತಷ್ಟು ನಾಚಿಕೆ ಪಡುತ್ತಾ ಮೊಗವನ್ನು ಎಡಕ್ಕೆ ತಿರುಗಿಸಿದ್ಲು. ಬಲಕೊರಳಿಗೆ ಮುತ್ತಿಡುತ್ತಾ, ಇವತ್ತೇನಾದರೂ ನಿಂದೇ ತಪ್ಪು, ನೀನು ತುಂಬ ಕಾಡ್ತಿದ್ಯ ನನ್ನ ಎಂದವನು ಅವಳನ್ನು ಮೆತ್ತಗೆ ಹೊತ್ತು ರೂಮಿಗೆ ಬಂದ.
ಮಳೆ ನಿಂತು ಚಂದಿರನ ಬೆಳಕು ತಂಬೆಲ್ಲ ಹರಡಿತ್ತು. ಕಿಟಕಿಯಿಂದ ಬರ್ತಿದ್ದ ತಣ್ಣನೆಯ ಗಾಳಿ ಬೆಳಕು ಸಾಕಿತ್ತು ಅವರ ಪ್ರಣಯಕ್ಕೆ. ಸಿರಿನ ಹಾಸಿಗೆ ಮೇಲೆ ಹಾಸಿದವನು ತನ್ನ ಶರ್ಟ್ ಕೋಟ್ ತೆರೆದ. ಅವನ ಶರ್ಟ್ ಇಲ್ಲದ ದೇಹ ನೋಡಲು ನಾಚಿಕೆಯಾಗಿ ಮುಖ ಪಕ್ಕಕ್ಕೆ ತಿರುಗಿಸಿದ್ಲು. ಅವಳ ಮೈ ಮೇಲೆ ಬಾಗಿದವನು ಅವಳ ಕೊರಳಿಗೆ ಬಿಸಿ ಮುತ್ತಿಟ್ಟ. ಹಾಗೆ ಮೆಲ್ಲಗೆ ಆ ಬಿಸಿಯಾದ ಮುತ್ತಿಗೆ ಕಂಪಿಸಿದ್ಲು. ಅವಳ ಮೊಗವೆಲ್ಲ ಚುಂಬಿಸಲು ಶುರು ಮಾಡಿದ. ಮೇಣದ ಬತ್ತಿಯಂತೆ ಸಿರಿ ಅವನ ಪ್ರತಿ ಮುತ್ತಿಗೂ ಕರಗ್ತಿದ್ಲು. ಬರಿದಾದ ನಡುವಿಗೂ ಬಿಸಿ ಏರಿಸುವ ಮುತ್ತಿಡುತ್ತಾ ಮೆಲ್ಲಗೆ ಅವಳ ಸೆರಗು ಕಳಚಿದ. ಮುಜುಗರದಿಂದ ಕಣ್ಮುಚ್ಚಿದ್ಲು. ಹಾಗೆ ಅವಳ ಎದೆ ಮೇಲೆ ಮಲಗಿದ. ಅವನನ್ನು ಅಪ್ಪಿದಳು ಮೆತ್ತಗೆ. ಅವಳ ತಲೆಯಲ್ಲೀಗ ಬೇರೇನೂ ಓಡ್ತಿಲ್ಲ. ತನ್ನನ್ನು ಯಾವ ಅಂಕಿ ಶಂಕೆ ಇಲ್ಲದೆ ಒಪ್ಪಿಸಲು ತಯಾರಿದ್ದಾಳೆ. ಆದರೆ ಕಣ್ಮುಚ್ಚಿದ ವಿರಾಜ್ಗೆ ಮಾತ್ರ ಏನೇನೋ ಸುಳಿದಾಡಿತು. ತಕ್ಷಣ ಕಣ್ಬಿಟ್ಟ. ಹಾಗೆ ಅವಳ ಕಡೆ ನೋಡಿದ. ಸಿರಿ ಅವನನ್ನ ಸೇರೋ ಮನಸ್ಸು ಮಾಡಿದ್ದಾಳೆ, ಅದರಲ್ಲಿ ಅನುಮಾನವೇ ಇಲ್ಲ ಅಂತ ಗೊತ್ತಾಯಿತು ಅವನಿಗೆ. ಆದರೆ ಯಾಕೋ ಅವನಿಗೆ ಅವಳನ್ನ ಸೇರೋಕ್ಕಾಗ್ತಿಲ್ಲ. ತಕ್ಷಣ ಎದ್ದು ಕುಳಿತ. ಅಚಾನಕ್ಕಾಗಿ ಕೂತವನ ಕಂಡು ಕಂಗಾಲಾಗಿ ಮೈ ಮೇಲೆ ಸೆರಗೊದ್ದಿಕೊಂಡು ತಾನು ಎದ್ದು ಕೂತು, ಏನಾಯ್ತು ಸರ್ ಎಂದು ವಿಚಾರಿಸಿದ್ಲು. ಯಾಕೋ ಅವಳಲ್ಲಿ ಭಯ ಮುಜುಗರ ಎರಡೂ ಇತ್ತು. ಸರಿ, I guess this is not the right time ಎಂದ. ಅವಳಿಗೆ ಒಂಥರ ಅನ್ನಿಸ್ತು. ತಲೆ ತಗ್ಸಿದ್ಲು. ಅವಳನ್ನ ತಾನೇ ಮುಂದುವರಿಯುವ ಹಾಗೆ ಮಾಡಿ ಈಗ ಬೇಡ ಎಂದರೆ ಅವಳ ಮನಸ್ಸಿಗೆ ಏನಾಗಬಹುದು ಎಂದು ಅರಿತವನು ಕಾದ ಅವಳ ಗಲ್ಲವನ್ನು ಮೇಲೆತ್ತಿ, ಬಂಗಾರಿ ಏನಾಯ್ತು ಎಂದ. ನಿಮಗೆ ನಾನು ಸರಿ ಹೊಂದಲ್ಲ ಅನ್ಸುತ್ತೆ ಸರ್, ನಿಮಗೆ ನಿರಾಸೆ ಮಾಡ್ತೀನಿ ಅನ್ನಿಸ್ತಾ, ಅದಕ್ಕೆ ಈ ರೀತಿ ಎಂದು ಮುಜುಗರದಿಂದ ಹೇಳ್ತಿದ್ದವಳನ್ನು ತಡೆಯುವ ಹಾಗೆ, ಮಂಡು ಆ ರೀತಿ ಏನಿಲ್ಲ. ಈಗ ನಿನ್ನಪ್ಪ ಆ ಸ್ಥಿತಿಯಲ್ಲಿದ್ದಾರೆ, ನಿನ್ನ ತಮ್ಮ ಒಬ್ಬಂಟಿಯಾಗಿದ್ದಾನೆ. ನಾನು ನಿನ್ನ ಮದುವೆ ನಿಲ್ಸೋಕೆ ಆ ದಿನ ಯಾರು ಸ್ಕೆಚ್ ಹಾಕಿ ಕಾಲ್ ಮಾಡಿದ್ದು ಅಂತ ಗೊತ್ತಾಗಿಲ್ಲ. ಇನ್ನು ನಾವು ದೂರ ಆದರೆ ಯಾರಿಗೆ ಲಾಭ ಅಂತಲೂ ಗೊತ್ತಾಗಿಲ್ಲ. ಅದೇ ಟೆನ್ಷನ್ ಎಲ್ಲ ಒಂದೊಂದು ರೀತಿಯಲ್ಲಿ ಇರುವಾಗ ಈ ಟೆನ್ಷನ್ ಮಧ್ಯೆ ನಾನು ಹೇಗೆ ನಿನ್ನ ಸೇರಲಿ ಹೇಳು? ನಾನು ನೀನು ಯಾವ ಟೆನ್ಷನ್ ಇಲ್ಲದೆ ಸೇರಬೇಕು, ಅದೇ ನನ್ನ ಆಸೆ. ನಿಂಗೆ ಬೇಜಾರಾಗಿದ್ದರೆ ಓಕೆ, let's continue ಎಂದ. ಆದರೆ ಮನಸ್ಸಲ್ಲಿ ಮತ್ತೊಂದು ಪ್ರಶ್ನೆಗೆ ಉತ್ತರ ಬೇಕಿತ್ತಲ್ಲ, ಅದನ್ನು ಮುಚ್ಚಿಟ್ಟಿದ್ದ. ಅವನ ಎಲ್ಲ ಪ್ರಶ್ನೆಗಳಿಗೆ ಅವಳ ಬಳಿ ಗಿರಿಜಾ ಎಂಬ ಉತ್ತರವಿತ್ತು. ಆದರೆ ಹೇಳೋಕ್ಕಾಗಲ್ಲ. ಬೇಡ ಸರ್, ನೀವು ಹೇಳೋದು ಸರಿ, ಹಾಗೆ ಮಾಡೋಣ ಎಂದಳು. ಅವಳಿಗೂ ಗಿರಿಜಾ ಅಸಲಿ ಕತೆ ತಿಳಿಯುವ ಮನವಿತ್ತಲ್ವ, ಅದಕ್ಕೆ ಅವಳ ಉತ್ತರಕ್ಕೆ ಖುಷಿ ಪಡುತ್ತಾ ಹಾಗೆ ಅವಳನ್ನು ಹಾಸಿಗೆಯ ಮೇಲೆ ಉರುಳಿಸಿ ತಾನು ಬಾಗಿ, ನಾವು ಸೇರೋ ರಾತ್ರಿ ತುಂಬ ಸ್ಪೆಷಲ್ ಆಗಿರಬೇಕು. ನನ್ನ ಮಂಡೋದರಿಗೆ ಸ್ವೀಟ್ ಸರ್ಪ್ರೈಸ್ ಕೊಡಬೇಕು ನಾನು, ಇಡೀ ಸ್ವರ್ಗನೇ ತರಿಸ್ಬೇಕು ನಾನು. ಅದಕ್ಕೆ ನೀನು ಕಾಯಬೇಕು, ಓಕೆನಾ ಬಂಗಾರಿ ಎಂದ ಹಣೆಗೆ ಪುಟ್ಟ ಮುತ್ತಿಟ್ಟು. ಖಂಡಿತ ಕಾಯ್ತೀನಿ ಸರ್ ಎಂದಳು. I love you ಬಂಗಾರಿ ಎಂದವನು ತುಟಿಗೆ ಪುಟ್ಟ ಮುತ್ತಿಟ್ಟು, ನೀನ್ ನನ್ನ ಲವ್ ಒಪ್ಪಿದೆ ಖುಷಿ ನನಗೆ ಎಂದು ಗುಳಿ ಕೆನ್ನೆ ತೋರಿಸಿದ. I love you too Viraj sir ಎಂದವಳು ಆ ಗುಳಿ ಕೆನ್ನೆಗೆ ಮುತ್ತಿಟ್ಟಳು. ಹಾಗೆ ಮುತ್ತಿನ ಮತ್ತಲ್ಲೇ ಅವಳ ಜೊತೆಗೆ ಹಾಯಾಗಿ ನಿದ್ರಿಸಿದ ವಿರಾಜ್. ತಾನು ಮಲಗಿದ್ಲು. ಆದರೆ ಒಂದೊತ್ತಲ್ಲಿ ಎಚ್ಚರವಾದಳು ಸಿರಿ. ಮಲಗಿದ್ದವನ ಕಡೆ ನೋಡ್ತಾ, ನೀವು ನನ್ನಿಂದ ಏನು ಮುಚ್ಚಿಡ್ತಾ ಇದ್ದೀರಾ ಸರ್? ನಿನ್ನೆ ಹನಿಮೂನ್ ಪ್ಲೇಸ್ ಡಿಸೈಡ್ ಮಾಡು ಅಂದಿದ್ರಿ. ಇವತ್ತು ಈಗ ತಾವು ಸೇರೋಕೆ ಒಳ್ಳೆ ಟೈಮ್ ಅಲ್ಲ ಅಂತ ದೂರ ಇರಿಸಿದ್ದೀರಾ. ಒಂದೊಂದು ಸತಿ ಒಂದೊಂದು ಯಾಕೆ ಹೇಳ್ತಾ ಇದ್ದೀರಾ? ಎಲ್ಲೋ ಏನೋ ಮಿಸ್ ಹೊಡಿತಾ ಇದೆ, ಅದನ್ನು ನಾನು ಕಂಡು ಹಿಡಿತೀನಿ. ಆ ಗಿರಿಜಾ ಅಮ್ಮನ ಸಮಸ್ಯೆ ಏನು ಅಂತ ತಿಳಿಯೋದೇ ನನ್ನ ಗುರಿ ಎಂದ್ಕೊಂಡು ಅವನ ಹಣೆಗೆ ಮುತ್ತಿಡುತ್ತಾ, ಏನೇ ಆದರೂ ನಿಮ್ಮನ್ನು ಮಾತ್ರ ಇನ್ಮುಂದೆ ಕಳ್ಕೊಳ್ಳೋದಿಲ್ಲ ಸರ್ ಎಂದು ಅವನನ್ನು ಅಪ್ಪಿದಾಗ, ಲೇ ಮಿಡಲ್ ಕ್ಲಾಸ್, ಸುಮ್ಮನೆ ಮಲ್ಗೆ, ಸರಿಯಾಗಿ ಮಲ್ಗೋದೇ ಅಪರೂಪ ನಾನು ಎನ್ನುತ್ತಾ ಅವಳನ್ನು ಮೃದುವಾಗಿ ಅಪ್ಪಿ ಮಲಗಿದ ವಿರಾಜ್. ತಾನು ಹಾಗೆ ನಿದ್ರಿಸಿದ್ಲು. ಮುಂದೆ ಸಿರಿ ವಿರಾಜ್ ಪ್ರೀತಿನ ಒಪ್ಪಿದಾಯ್ತು. ಇನ್ಮುಂದೆ ಅವನ ಸಮಸ್ಯೆಗೆ ಅವಳೇ ಪರಿಹಾರ ಕೊಡ್ತಾಳೆ. ಗಿರಿಜಾ ಸಮಸ್ಯೆ ಬಗ್ಗೆ ತಿಳಿಯೋಕೆ ರೆಡಿ ಇರಿ. ಎಂದಿನಂತೆ ನಿಮ್ಮ ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ ನಾನು. ಇವತ್ತು ಎಪಿಸೋಡ್ ಎಷ್ಟಿಷ್ಟ ಆಯಿತು ಅಂತ ತಪ್ಪದೇ ಓದೋರೆಲ್ಲ ಕಮೆಂಟ್ ಮಾಡಿ ನೋಡುವ ನಮ್ಮ ಮಂಡೋದರಿ ಮತ್ತು ಲಂಕಾಧಿಪತಿಗೆ ಎಷ್ಟು ಜನ ಫ್ಯಾನ್ಸ್ ಇದ್ದಾರೆ ಅಂತ. Thank you.
Follow ಮಾಡಿ ಕಾಲ್ಪನಿಕ ಕಥಾಲೋಕ. ಮತ್ತೆ ಸಿಗುವ.